ಹಾಯ್, ನಮಸ್ಕಾರ. ನಾನು ನಿಮ್ಮ ಹಳ್ಳಿ ಹುಡುಗ ಮಲ್ಲಿಕಾರ್ಜುನ್. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಗಾಡಿ ಓಡಿಸೋದು ಶುಗರ್ ಫ್ಯಾಕ್ಟ್ರಿಗ ನೈಟ್. ಇವತ್ತಿದು ನಮ್ಮ ಪಸ್ಟ್ ವಿಡಿಯೋ. ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಇಷ್ಟ ಆದ್ರೆ. ಆದರೆ ಯಾರೂ ಬೈಯಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಟೈಮ್ ಪಾಸ್ ಅಂತಲ್ಲ, ನಮ್ಮದಿಟ್ಟೆಲ್ಲ ಮಂದಿಗೆ ಗೊತ್ತಾಗ್ಲಿ ಅಂತ, ನಮ್ಮದು ಗಾಡಿಯು ನಮ್ಮ ಡ್ರೈವರ್ಗಳು ಕಷ್ಟ ಗೊತ್ತಾಗ್ಲಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡೀವಿ. ನೋಡ್ರಿ, ಫಸ್ಟ್ ವಿಡಿಯೋ. ಯಾರೂ ಅಸಹ್ಯ ಮಾಡಕ್ಕೆ ಹೋಗ್ಬೇಡ್ರಿ, ಬೈಯಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಲೈಕ್ ಮಾಡ್ರಿ, ಇಷ್ಟ ಆತಂದು ಶೇರ್ ಮಾಡ್ರಿ. ನಮ್ಮ ದಿನಚರಿ ಏನೈತಿ ನಡೆದದ್ದು ತೋರಿಸ್ಬೇಕು, ವಿಡಿಯೋ ಮಾಡ್ಬೇಕು ಅಂತ ಅಷ್ಟು ಮಾಡೀವಿ. ಆದ್ರೆ ಏನಾಗುತ್ತೆ ಮುಂದೆ ನೋಡೋಣ. ಆದ್ರೆ ಯಾರೂ ಅಸಹ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನೂ ತಕ್ಕ ಮಟ್ಟಿಗೆ ವಿಡಿಯೋ ಮಾಡಿ ಮಾಡಿ ಶೇರ್ ಮಾಡ್ತೀವಿ. ನೋಡ್ರಿ, ಇದು ನಮ್ಮ ಗಾಡಿ ಅಲ್ಲ, ನಮ್ಮಂಥವ್ರು ಕಷ್ಟಪಟ್ಟು ದುಡಿದು ತಗೊಂಡಿರೋ ಜೀವ. ಇದ್ರ ಜೊತೆ ನಮ್ಮ ಬಾಳೆ ಏನ ಮಾಡಿದ್ರು. ಟೈಮ್ ಆಗೈತಿ 11:15 ನೈಟ್. ಶುಗರ್ ಪಟ್ರಿ ನೋಡ್ರ ಬಾವು ಮಾಡತ್ತ, ವಾಸನೆ ತಡೆಯೋಕ್ಕಾಗೋದಿಲ್ಲ. ಮಳ್ಳಿ ಲೋಡ್ ಮಾಡಕತ್ತೀವಿ ನಾವು. ನೈಟ್ ಎಲ್ಲ ಓಡಿಸ್ಬೇಕು, ಮಳ್ಳಿ ಲೋಡಿಂಗ್ ಮಾಡಿ. ಇದು ನಮ್ಮ ಗಾಡಿ ಅಲ್ಲಿದು, ನಮ್ಮ ಜೀವ ಜನತಾ ರಾಜ್. ಇದಕ್ಕೆ ಜನತಾ ರಾಜ್ ಅಂತ ಹೆಸರಿಟ್ಬಿಟ್ಟು ನಾವು. ಮುಂದೆ ಬಂದ್ರ ಜೀವ, ಸೈಡ್ ಬಂದ್ರ ಜನತಾ ರಾಜ್ಯ, ಹಿಂದೆ ಬಂದ್ರ ತೋರಿಸ್ತೀನಿ ಮತ್ತೆ ಮುಂದಿನ ವಿಡಿಯೋದಾಗ. ಇದು ನಮ್ಮ ಯರಗಲ್ ಬಾಲಾಜಿ ಶುಗರ್ ಕೆಮಿಕಲ್ಸ್. ಇದು ನಮ್ಮ ಚಂದ್ರಣ್ಣರ ಗಾಡಿ. ಇದನ್ನ ತುಂಬ್ಕೊಂಡು ಹೋಗೋದು. ಇದೇನು ಹಿಂದೆ ಕಾಣ್ತಲ್ಲ, ಈ ಗಾಡಿ ಹಚ್ಚಿ ಹಚ್ಚಿ ಹೋಗೋದು. ನೈಟ್ ಎಲ್ಲ ಹೊಡಿಬೇಕು, ನೋಡೋಣ. ಹಂಗ ನಮ್ಮ ದೋಸ್ತ ಬರ್ತಾನಂತ ಹೇಳ್ಯಾನ, ಏನ್ ಬರ್ತಾನೋ ಬಿಡ್ತಾನೋ. ನೈಟ್ ಅಂತ ಹೊಡಿದು. ನೋಡ್ರಿ, ಶುಗರ್ ಫ್ಯಾಕ್ಟ್ರಿ ಹೆಂಗೈತಿ. ಸ್ಟಾರ್ಟ್ ಮಾಡಿ ವಿಡಿಯೋ ನೋಡ್ರಿ, ಆದಷ್ಟು ಶೇರ್ ಮಾಡ್ರಿ. ಎಲ್ಲಾರು ತಪ್ಪಿದ್ರ ಹೇಳ್ರಿ, ಅಸಹ್ಯ ಮಾಡಕ್ ಹೋಗ್ಬೇಡ್ರಿ ಯಾರು. ಫ್ಯಾಕ್ಟ್ರಿ ಮಾತ್ರ ಎಲ್ಲ ಕಡೆ ಬಾವು ಮತ್ತು ಬೆಳತನ ಚಲೋನೇ ಇರುತ್ತೆ. ಖಾಲಿ ಮಾಡ್ಬೇಕಿನ್ನ. ಖಾಲಿ ಮಾಡೋ ಜಾಗ ಇಲ್ಲಿ ಬಂದೀವಿ. ಮಳ್ಳಿ ಲೋಡ್ ಮಾಡ್ಕೊಂಡು ಅಲ್ಲಿ ಕಾಣುತ್ತದ ಶುಗರ್ ಫ್ಯಾಕ್ಟ್ರಿ ಅಷ್ಟು ದೂರಾಗಿ. ಶುಗರ್ ಫ್ಯಾಕ್ಟ್ರಿ ಅಷ್ಟು ದೂರ ಕಾಣುತ್ತಾ.
ನಾವು ಖಾಲಿ ಮಾಡಕ್ಕೆ ಬಂದೀವಿ ಇಲ್ಲಿ ಒಳಗೆ ಏರಿಯಾದ, ಹೊರಗೆ ಏರಿಯಾದಾಗ. ನೋಡು ಏನೇನಾಗುತ್ತಂತ. ರಿವರ್ಸ್ ಹೊಡಿಬೇಕು ಈಗ ಗಾಡಿನ ಇದ್ದಲ್ಲಿಗೆ. ರಿವರ್ಸ್ ಹೊಡೆದ ಅನ್ಲೋಡ್ ಮಾಡ್ಬೇಕು. ಕತ್ತಲಾಗ ಹಿಂದ್ಗಡೆ ಅಂತೂ ಏನೂ ಕಾಣೋದೇ ಇಲ್ಲ. ಸುಮ್ಮ ಮಜ್ ಮ್ಯಾಗ ಹೊಡಿದ ನಿಧಾನಕ್ಕೆ ನೋಡ್ಕೊತ. ಮೊದ್ಲ ಮಳ್ಳಿ ಸರಿ ಇರೋದಿಲ್ಲ. ಗಾಡಿ ನಿಂತು ಅಂದ್ರೆ ಶಿವಾಯ ನಮಃ, ಇಲ್ಲೇ ಸಿಬಿದ್ದು ಬಿಡ್ತೈತಿ. ಹಿಂಗೆ ಮಾಡಿ ಗಾಡಿ ಹಚ್ಚಿವಿಂದ ತಗೋಣ ನಮ್ಮ KGF 3 gun. Door open ಮಾಡ್ಬೇಕೀಗ. ಡೋರ್ ಓಪನ್ ಮಾಡಿ ಅನ್ಲೋಡ್ ಕರೆಗೆ ಅನ್ಲೋಡ್ ಅಂದ್ಬಿಡೋದು. ಏಕ್, ಏಕ್, ದೋ, ತೀನ್, ಔ, ತೀನ್. ಹಾ. ನಾಯಿ ಒಂದು ಹಂಗ ಬೊಗಳ್ತಾವು, ಕಾಲಾಗ ಮುಳ್ಳು, ನರಿ ನಾಯಿ ಅದಾವು. ರಾತ್ರಿ 12 ಗಂಟೆ. ಅಯ್ಯೋ, ಈಚೆ ಕಡೆ ಪೂರ್ತಿ ಹಚ್ಚಿ ಬಿಟ್ಟಿನಿ ಹಿಂದಕ್ಕ. ಒಳಗೆ ಹೋದ್ರೆ ಕಾಲು ಸಿಗ್ಬೀಳ್ತಾವು. ಆದ್ರೂ ಬಿಡಲ್ಲ, ಹಡಿತೀನಿ. ಒಂದು, ಎರಡು, ಮೂರು. ಆಯ್ತೇನು ಬಾವನ ಎತ್ತಿ ಬಿಡೋದು. ಜನತಾ ರಾಜ್ ಖಾಲಿ ಮಾಡ್ಕೊಂಡು ಜಾವು ಫ್ಯಾಕ್ಟ್ರ್ಯಾಕ. ಗಾಡಿ ಖಾಲಿ ಆಯ್ತು. ಇನ್ನೇನು ಹೋಗೋದು ಫ್ಯಾಕ್ಟ್ರಕ್ಕ ಜವ್ ಅಂತ. ಖಾಲಿ ಆತು ಗಾಡಿ. ನೋಡೋಣ ಒಳಗೆ ಏನಾರ ಉಳ್ದತ್ತನಂತ. ಉಳ್ದಿರ್ಬೋದು, ಖಾಲಿ ಆಗಿರ್ಬೋದು. ಏ, ಹಂಗೇನಿಲ್ಲ, ಸ್ವಲ್ಪ ಉಳ್ದೈತಿ, ಸ್ವಲ್ಪ ಉಳ್ದೈತಿ. ಆದರೂ ಇನ್ನೇನು ಹರ್ಯಾಕ ಬಂದು ಎತ್ತಿ ಪೂರ್ತಿ ಖಾಲಿ ಮಾಡಿಬಿಟ್ರೆ ಆಯ್ತು. ಹೌದಲ್ಲ? ಎತ್ತ, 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 ಬರ ಬರ ಎತ್ತು. ಏನು ಕಾಣಲ್ತನ? ಏ, ಕಾಣುತ್ತ, ಕಾಣುತ್ತ. ಎತ್ತ, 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 ಎತ್ತ. ಸಾಕ್. ಗಾಡಿ ಅಂತ ಖಾಲಿ ಆತು. ನಡ್ರಿ ಹೋಗೋಣ, ಶುಗರ್ ಫ್ಯಾಕ್ಟ್ರಿಗೆ ಹೋಗ್ಬೇಕಿನ್ ಒಳಗ. ಅಗದೆ ಒಂದು ಗಿಚ್ಚ ಅಂತ ಜಾನಪದ ಹಚ್ತೀನಿ, ಕೇಳ್ಕೊಂತ ಹೋಗ್ಬಿಡ್ರಿ ಆತ.
ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ.
ಮರತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ, ಮರತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ.
ಶುಗರ್ ಫ್ಯಾಕ್ಟ್ರಿ ಗೇಟಿಗೆ ಬಂದ್ವಿ ನೋಡ್ರಿ. ಕಬ್ಬಿನ ಎಷ್ಟು ನಿಂತಿರ್ತಾವ ಇಲ್ಲಿ. ಮುಕ್ಕೋಳ ಹೆರ್ಯಾಗ ನಿಂತ ಬಿಡ್ತಾವ ರಾತ್ರಿ ಟೈಮ್ನ್ಯಾಗ. ದವಾಶ್ ಬಂದು ರಾತ್ರಿ ಭಾಳ ಬರ್ತಲ್ಲ ಗಾಡಿ, ರಾತ್ರಿ ಬಂದು ನಿಂತು ಬಿಡ್ತಾವ. ಏನ್ರಿ ಸಾಹೇಬ್ರ, ನಿಂತವ್ರ ಯಾ ಗಾಡಿ? ಯಾಕ್ರಿ? ಏ ಇಲ್ಲ, ರಾತ್ರಿ ಭಾಳ ಬರ್ತಾವ ಗಾಡಿಗೆ ನಿಂದಿರ್ತೀರಿ. ಬಂದಾರ ನಿಂತಿರ್ತಲ್ರಿ ಅದು. ರಾತ್ರಿ ಗಾಡಿ ಭಾಳ ಬರ್ತಾವ, ಅದಕ್ಕೆ ನಿಂದಿರ್ತದ. ಹೌದಾ? ಮಂದಿ ಇಲ್ಲ ಅಂತ ಗಾಡಿ ನಿಂತಾವು. ಅಲ್ಲಿಂದ ಇಲ್ತನ ನಮಗ ರಾತ್ರಿ ಹೊಡ್ಯಾಕ ತ್ರಾಸ ಆಗತ್ತ. ನಾ ಬಿಡು ಒಳಗ್ ಹೋಗ್ಕೊಂತೀವಿ ಸೈಡಿಗೆ. ನೋಡಿ ಎಷ್ಟು ನಿಂತು ಬಿಡೋ ಗಾಡ್ರಿ. ಗಿಚ್ಚದ್ಯಾಕ ಜನಪದ ಹಚ್ಕೊಂಡು ಹೋಗ್ಬಿಡೋರು. ನೋಡಿಲ್ಲ ಶುಗರ್ ಫ್ಯಾಕ್ಟ್ರಿ ನಾವು ಬಂದ್ವಿ ಒಂದು ಭಾವನೆ ಗೇಟ್ ತೆಗಿಬೇಕು ಈಗ. ತೆಗೀರ್ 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 ತೆಗೀರ್. ಈಗ ತೆಗಿತಿದ್ರು. ಇಷ್ಟೇ ಹೊಡೆದ್ರ ಸಾಕು, ಗಿಮ್ಮನ ಹೊಡಿರ್ತಾರೆ ಈಗ. ಬಂದ ಬಿಟ್ರು ನೋಡ್ಲಿ ಈಗ. ಈಗ ಆಗ ಆಗ ಹತ್ಲೆ ಜನಪದ ಹತ್ತ ಅವನು ಕೂಗ್ ಹೊಡಿದಾನ ಬಂದೆ ಒಳಗ. ಇದ ನೋಡ್ರಪ್ಪ ಶುಗರ್ ಫ್ಯಾಕ್ಟ್ರಿ.
ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋತ, ನೂರು ಕನಸಿನೊಳಗ ನಮ್ಮ ಜೀವ ಇತ್ತ.
ಮೈಗೆ ಮೈಯ ತಾಗಿ ಮುತ್ತು ನೀಡೋ ಹೊತ್ತ, ಮಿಲನ ಮಹೋತ್ಸವಕ್ಕ ಹೊತ್ತು ಕೂಡಿ ಬಂತ.
ನಾನು ನೀನು ಕೂಡಿದ ಗಳಿಗೆ.
ಸಾಕ್, ಟೇಪ್ ಕಳೆದು ಒಳಗ್ ಬಂದ್ವಿ ಈಗ. ಮತ್ತೆ ಇದು ಮಾಡ್ತಾರ, ಕಿರಿಕಿರಿ ಬೇಡ. ಜೀವ ಸಾವಕಾಶ ಹೋಗಪ್ಪ. ಬಂದ್ವಿ ಫ್ಯಾಕ್ಟ್ರಿ ತಾನೆ. ಇನ್ನೇನು ಒಳಗೆ ನಾವು ತುಂಬಲ್ಲಿ. ಫ್ಯಾಕ್ಟ್ರಿ ಬಂದ್ ಏನು ಆಗಿಲ್ಲ, ಬಂದ್ ಆಗೈತೆ ಅಂದ್ರು ಅವರು. ಚಲೋ ಇರುತ್ತ. ಆಯ್ತು, ಇನ್ನೇನು ಮತ್ತ 2 ತಾಸಿಗೆ ನಮ್ಮದು ಚಲೋ ಆಗೋದೇನು. ಅಲ್ತನ ಟೈಮ್ ಪಾಸ್ ಮಾಡೋದು ಮಾಡೋದು. ಟೈಮ್ ಪಾಸ್ ಎಲ್ಲಿ ಮಾಡೋದು? ನಿದ್ದೆ ಬಂದ್ಬಿಡುತ್ತ ದವಾಶ್. ಚಾ ಬಂದೈತೆ ಅಲ್ಲಿ, ಚಾ ಬಂದೈತಿ. ಹೋಗಿ ಒಂದು ಪೆಗ್ ಚಾ ಹೊಡ್ತಾ ಹೊಡೆದು ಬಂದ್ರ ಆತಗ.
ಅಲ್ಲಿದ್ದತ್ತಿಲ್ಲ ಗಾಡಿ. ಆಯ್ತು, ಅದೇ ಲೋಡ್ ಆಗತ್ತಿನ. ಹೋಗಿ ಒಂದು ನೈಟಿ ಚಾ ಹೊಡೆದು ಬಂದ ಕುಂತ್ಬಿಟ್ರೆ ಆಯ್ತು. ಬನ್ನಿ, ಇನ್ನೇನು ಮುಗೀತು. ಸ್ವಿಚ್ ಆಫ್, ಲೈಟ್ ಆಫ್ ಮಾಡಿ, ಗಾಡಿ ಆಫ್ ಮಾಡಿ ಹೋಗಿ ಒಂದು ನೈಟಿ ಚಾ ಕುಡ್ದು ಬರ್ತೀನಿ ಈಗ. ಒಂದು ನೈಟಿ ಚಾ ಕುಡ್ದು ಬಂದ್ರೆ ಮತ್ತೆ ಹೆಚ್ಚಾಗತ್ತೆ ಅಡ್ಡಾಡಕ. ಗಾಡಿ ಲೋಡ್ ಆಗೋದಂತ ಇನ್ನೊಂದು ತಾಸು ಮ್ಯಾಗ ಹೋಗುತ್ತಾ. ಅದ್ರ ಮೆಟ್ಟಕ್ಕೆ ಇದನ್ನ ಹಚ್ಚಿದೆ, ಇದ್ರ ಮೆಟ್ಟಕ್ಕೆ ಅದನ್ನ ಹಚ್ಚಿದೆ. ಈಗ ಮ್ಯಾಗ ಹೋಗಿ ಫಸ್ಟ್ ಕ್ಲಾಸ್ ಒಂದ್ ನೈಟಿ ಚಾ ಕುಡ್ಬಿಡೋದು. ಹೆಂಗೈತೆ ನಮ್ಮದು ಬಿಹಾರಿ ಕಪ್? ಬಿಹಾರಿಂದ ತರ್ಸಿವಿ. ಮಾನ್ಯ ಬೇರೆದವ್ ಮಾಡಿದ್ದ, ಅವ್ನ ಕಡೆ ತರ್ಸಿವಿ. ನೈಟಿ ಚಾ ಹೊಡೆದು ಬರೋದು. ಮ್ಯಾಗ ಹೋಗ್ಬೇಕು. ಯಾಕ ಬೇರೆ ನಮ್ಮನ್ನ ನೋಡ್ತಾನೆ ಅವನು. ಆಗ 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 ಅಲ್ಲ ಅಲ್ಲ ಅಲ್ಲ, ಅಯ್ಯೋ ಅವನು ಅವನು ಮ್ಯಾಗ ಹತ್ಬೇಕಂದ್ರೆ ಆಗುದಿಲ್ಲ ಪಗ. ಅಲ್ಲಿದಾವ ಗಾಡಿಗಳು, ಹೌದಲ್ಲ? ನಮ್ಮದು ಏನ ಚಾ ಬೇರೆಯವ್ರು ಹೋದಾರ, ಮ್ಯಾಗ ಬಂದೀವಿ. ಇದ ನೋಡ್ರಿ ಶುಗರ್ ಫ್ಯಾಕ್ಟ್ರಿ. ಇದು ಬೈಲರ್, ಇದು ಬೈಲರ್ ಬೆಂಕಿ ಕಾಸೋದು ಫ್ಯಾಕ್ಟ್ರಿ ಹಿಡಿದ ಇದ್ರ ನಂತರ ಅದೆಲ್ಲ ನಮ್ಮ ಅಣ್ತಮ್ಮರು ಕುಂತಾರ. ಅವರು ಪರಿಚಯದವರು. ವಿಡಿಯೋ ಮಾಡಿದ್ರೆ ಬೈತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಸುಮ್ಮ ವಿಡಿಯೋ ಮಾಡಾಕತ್ತೀವಿ, ನೋಡೋಣ. ಈ ಮ್ಯಾಗ ಬಂದ್ಬಿಟ್ರೆ ಎಲ್ಲ ಕಾಣುತ್ತದ. ಚಾ ಕಿಟ್ಲಿ ಆ ಕಡೆ ಹೋದಾರಂತ. ಚಾ ಇಲ್ಲ, ಖಾಲಿ ಕಪ್ಪ ಗೊತ್ತಿರಾಕತ್ತೀವ. ಅಲ್ಲೇ ಐತ್ ನೋಡು ಗಾಡಿ. ಇಲ್ಲಿಂದ ಇಡೀ ಫ್ಯಾಕ್ಟ್ರಿನ ಕಾಣುತ್ತೆ ನೋಡುಗ. ಇಡೀ ಫ್ಯಾಕ್ಟ್ರಿನ ಕಾಣುತ್ತೆ ಎಲ್ಲ. ಹಂಗೈತಿ. ಚಾ ಕಪ್ ಬಂದಿಲ್ಲ, ಕಪ್ ತೊಳ್ಕೊಂಬರೋ ನೋಡೋಣ. ಹೋಗಿ ಬರೋಣ ಅದಕ್ಕೆ. ನೋಡ್ರಿ, ಇಲ್ಲಿ ಒಳಗ ಕಟ್ಟಿಗೆ ಬರ್ತಾವು. ಇವೆಲ್ಲ ಒಳಗೆ ಬಂದೀನಿ. ಇಲ್ಲಿ ಕಟ್ಟಿಗೆ ಪಟ್ಟಿಗೆ ಎಲ್ಲ ಬರ್ತಾವು. ಆದ್ರ ಏನೇನು ಮಾಡ್ತಾವ ಸೌಂಡ್ಯಾಗ ಏನು ಟಾರ್ಚ್ ಆಫ್ ಮಾಡಿಲ್ಲ. ಬಂತು ಒಂದು ನೈಟಿ ಚಾ ಕುರ್ತಾ ಕುಡಿದು ಹೋಗ್ಬಿಡೋದು ಈಗ. ನೈಟಿ ಚಾ ಅಂತ ಆಯ್ತು. ನಮ್ಮ ಬೇರೆ ಕಪ್ ತೊಳ್ಕೊಂಡು ಹೋಗೋದಿನ. ತಳಗ ಅಣ್ಣಾರ ಅದಾರ, ಮಾತಾಡ್ಸಿಕೇರಿ ಹೋಗ್ಬಿಡು ನಡಿ. ಆ ಹೊಗೆ ಬರಕತ್ತಲ್ಲ ಮರೆ.
ಊರಿಗೆ ಕಾಸ್ಕೊಂಡು ಸ್ವಲ್ಪ. 90 ಹೊಡೆದು ಬಂದ್ವಿ. ಚಾ ಹೊಡೆದು ಬರ್ರಾಗ ಗಾಡಿ ಫುಲ್ ಲೋಡ್ ಆಗೇ ಬಿಟ್ಟೈತಿ. ಲೈಟ್ ಹತ್ತಲ್ಲ ಯಾಕ? ಓ, ಆಯ್ತು ಆಯ್ತು. ಜಾವ್ ಚಬಕ್. ಸ್ವಲ್ಪ ಮುಂದಕ್ಕೆ ಬೀಳ, ಮುಂದಕ್ಕೆ ಬಿಟ್ಟ ಮತ್ತೆ ಹಾಪ್ ಮಾಡಿ ತುಂಬಾ ನಿಂದಿರ್ಸೋದು. ಅಣ್ಣ ಒಂದ್ ಸ್ವಲ್ಪ ಹೇಳ್ಕೊಟ್ಟ ಮಾಹಿತಿ, ಇದು ಬೈಲರ್ ಎದಕ್ಕೆ ಯೂಸ್ ಮಾಡ್ತಾರಂತ ಎಲ್ಲ ನಮ್ಮ ಕೊಳೂರು ಒಬ್ಬ ಅಣ್ಣ ಆಯ್ತಾ. ಟೈಮ್ ಆಗೈತಿ 2, 2:15 ಆಗಿರ್ಬೋದು. ಖಾಲಿ ಮಾಡ್ಕೊಂಬರಾಗ ನಿದ್ದೆ ಬರ್ತೈತಿ. ಗಾಡಿ ಫುಲ್ ಲೋಡ್ ಆಗೈತಿ. ಇಲ್ಲ ಪ್ಯಾಕರ್ ತುಂಬ ಸಿಸಿ ರೋಡ್ ಮಾಡ್ಸ್ಯಾರ. ಮಳ್ಳಿ ಚಲ್ಬೇಡ್ರಿ ಅಂತ ವಾರ್ನಿಂಗ್ ಮಾಡ್ರ. ನಿಧಾನಕ್ಕೆ ನೋಡ್ಕೊಂಡು ಹೋಗ್ಬೇಕು. ಕಾಡತೈತಿ ನಿನ್ನ ನೆನಪ. ಕೂಲರ್ ಇದು ಮೂವತ್ತು ಹಂಗ ಹೊಂಟಿರ್ತ ಥಂಡಿ ಇಟ್ಟು ಥಂಡಿ ಅಂತ ಹೇಳಿ ಸಿಸಿ ರೋಡ್ನಾಗ ಹೊಂಟಿವಿ ಈಗ. ಇಲ್ಲಿ ಚಲಪಡ ಅಂತೀರ, ಭಾಳ ನಿಧಾನ ಹೋಗ್ಬೇಕು. ಗಾಡಿ ಫುಲ್ ಲೋಡ್ ಐತಿ. ಫಾಸ್ಟ್ ಹೋದ್ರ ಮಳ್ಳಿ ಚೆಲ್ಲತ್ತ ಹೊಲಸ ಮಳ್ಳಿ. ನಿಧಾನಕ್ಕೆ ಹೋಗಿ ಖಾಲಿ ಮಾಡ್ಕೊಂಡು ಬರಬೇಕು. ಕಮ್ಮಿಂಗ್ ಸೂನ್ ನಿದ್ದೆ, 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 ನಿದ್ದೆ ಬರಕೈತು. ವಾಚ್ಮನ್ಗಳು ಏನು ಎದ್ದಾರ ಮಲ್ಕೊಂಡಾರ. 2 ಗಂಟೆಗೆ ಐತೆ ಪಾಪ, ಅವ್ರಿಗೆ ನಿದ್ದೆ ಬರ್ತಿರ್ತ, ಬೈತಿರ್ತಾರ ಅವ್ರ ಮನಸ್ಸಿನ್ಯಾಗ. ಯಾರ ಸಾಹೇಬ್ರು ಕುಂತಾರ, ಅವರು ನೋಡಿದ್ರು. ಬಂದ, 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 ಬಂದ. ಸದಾಶಿವ. ಒಲಿ, ಒಲಿ. ಟ್ರಾಫಿಕ್ ಕಮ್ಮಿ ಆಗೈತೆ, ಆದ್ರ ಗಾಡಿಗಳಿಲ್ಲ. ಹೋಗ್ಯಾವ ಮುಂದಕ್ಕದ. ನಿದ್ದೆ ಬರಕೈತು, ನಿದ್ದೆ, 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 ನಿದ್ದೆ.
ಈ ಟ್ರಿಪ್ಪು ಖಾಲಿ ಮಾಡ್ಕೊಂಬಂದೆ. ಟೈಮ್ 3 ಗಂಟೆ ಆಗೈತಿ. ನಿದ್ದೆ ಭಾಳ ಬರಕೈತಿ ನಮಗೂ. ಗಾಡಿ ಎಲ್ಲ ಟ್ರಾಫಿಕ್ ಫುಲ್ ಆಗೈತಿ 3 ಗಂಟೆ ಆದ್ರೆ. ಅಲ್ಲಲ್ಲೇ ಗಾಡಿ ತರಿ ಮುಕ್ಕೊಳಕತ್ತಾರ ನಿದ್ದಿಗೆ. ನಮಗೂ ಭಯಂಕರ ನಿದ್ದೆ ಬರಕೈತಿ. ಆಗ ಏ ಗೆಳತಿ ಬರೋದು ಅಷ್ಟೇ ತಡ. ಪಾಪ ಹಸಿಮಾನಿಗಳು ಫೋನ್ ಬರ್ತಾರೆ ಓಡಿ. ಆಗ ಸಾಹೇಬ್ರ ಹೋಲಿ ಹೋಲಿ ಅಂತಾನ, ಹೋಲಿ ಹೋಲಿ ಅಂತಾನ. ಜಲ್ದಿ ಹೊಕ್ಕಿ ನಾವು ಹೋಗಿ 3 ಗಂಟೆ ಆಗಾಕತೈತಿ. ನಿದ್ದೆ ಭಾಳ ಬರಕತ್ತೈತಿ. ಹೆಂಗೆ ಹೊತ್ತು ನೋಡುತ್ತ ಹಂಗೆ ನಿದ್ದೆ ಜಾಸ್ತಿ ಬರಕತ್ತೈತ. ಅಪ್ಪ, ನಿದ್ದೆ ಭಾಳ ಬರಕತ್ತು. ಈ ಗಾಡ್ಯಾಗ ಟೇಪ್ ಒಂದಿಲ್ಲ ಟೈಮ್ ಪಾಸ್ ಮಾಡ್ಬೇಕಂದ್ರೆ. ನಿದ್ದೆ ಹಂಗ ಬರ್ತ. ಸ್ವಲ್ಪ ಟೇಪ್ ಇದ್ರೆ ಹಂಗೆ ಕೇಳ್ಕೊಂಡು ಏನಾರ ಮಾಡ್ಕೊಂತ ಬರ್ಬೋದು, ಬರೋದಿಲ್ಲ. ಬಂದು ಮತ್ತೆ ಇಷ್ಟೇ ನೋಡಿ ನಮ್ಮ ಡ್ಯೂಟಿ. ಹೋಗೋದು, ಸುರೋದು, ಬರೋದು, ಅದು ಕುಂದ್ರದ್ರಿ. Sugar factory duty, night duty and day duty. 24 ತಾಸು ಡ್ಯೂಟಿ ಮಾಡ್ತೀವಿ, 24 ತಾಸು ಮನೆಗೆ ಹೋಗ್ತೀವಿ. ಮತ್ತು ನಾಳೆ ನಮ್ಮ ಪಾರ್ಟ್ನರ್ ಬರ್ತಾನೆ, ನಾಳೆಗೆ ಅವ ನಡೆಸ್ತಾನ. ಅವಂದು ಇಷ್ಟೇ, ನಮ್ಮದು ಇಷ್ಟೇ. ಸ್ವಲ್ಪ ಟೈಮ್ ನಿದ್ದೆ ಮಾಡ್ಬೋದು, ಆದ್ರೆ ಮಲ್ಕೊಂಡು ಬರ್ತೀವಿ. ಎಚ್ಚರ ಆಯ್ತಂದ್ರ ಬರೋದಿಲ್ಲ. ಅಲ್ಲೆಲ್ಲ ಮಳೆ ಚಲ್ತಪ್ಪ ಅಂತಂದ್ರೆ ಇದಾಗತ್ತ. ಬಂದೆ ಗಾಡಿ ಹತ್ರ. ಓಕೆ, ಒಂದು 20 ನಿಮಿಷ ರೆಸ್ಟ್ ಇರುತ್ತಾ, ಗಾಡಿ ಹಚ್ಚಿ ರೆಸ್ಟ್ ಮಾಡ್ತೀನಿ. ಓಕೆ, ಹಂಗೆ ನಮ್ಮ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ, ಏನಾರ ತಪ್ಪಿದ್ರೆ ಕಮೆಂಟ್ ಮಾಡಿರಿ, ತಿಳಿಸ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Okay, bye, take care, good night.